ಅನ್ಯಾಯ, ಅನ್ಯಾಯ, ಬರೀ ಅನ್ಯಾಯ. ಎಲ್ಲಿ ನೋಡಿದ್ರು ಅನ್ಯಾಯ, ಅನ್ಯಾಯ, ಅತ್ಯಾಚಾರ ತುಂಬಿದ ಈ ಪುಣ್ಯ ಭರತ ಭೂಮಿಯ ಮೇಲೆ ನಾವು ಎಷ್ಟು ನಿಷ್ಠೆಯಿಂದ ಕೆಲಸ ಮಾಡಿದರು ನಮ್ಮಂತ ದಕ್ಷ ಅಧಿಕಾರಿಗಳಿಗೆ ಬೆಲೆ ಸಿಗದಂತಾಗಿದೆ. ಅದಕ್ಕಾಗಿ ನಾನೊಂದು ನಿರ್ಧಾರ ಕೈಗೊಂಡಿರುವೆ. ನನ್ನ ದೀಪ ಬಾಳು ಹಾಳು ಮಾಡಿದ ಬೆಲೆ ಕೊಲೆ ಕಲ್ಕೊಂಡು ಕಂಡು ಹಿಡಿದು ಅವರಿಗೆ ಶಿಕ್ಷೆ ಕೊಡಿಸಲು ಕೋರ್ಕಿ ಪೊಲೀಸ್ ನಾನಾಗಿ ನನ್ನ ಸೇಡು ತಿಳಿಸಿಕೊಳ್ಳಲೇಬೇಕು. ಎಂದಿನಂದು ನಾನು ಬಡವರ ಪಾಲಿಗೆ ಬಂದು ದೇನ ದಲಿತರ ಪಾಲಿಗೆ ಸೆಂದು ಕೊಲೆ ಗಡಕರ ಪಾಲಿಗೆ ಕಂಗೆಟ್ಟ ಕಾಕೆ. ಲೇ ಕಟಕರೇ, ನೀವು ಕಾಲಗರ್ಭದ ಅಡಿಗೆ ಕುಳಿತರು ಸರಿ, ನಿಮ್ಮನ್ನು ದರ ದರ ಎಳೆದು ತಂದು ನಿಮ್ಮ ಜೀವನಕ್ಕೆ ಮುಕ್ತಿ ಕೊಟ್ಟಾಗಲೇ ನನ್ನ ಶಕ್ತಿ ಏನೆಂದು ಗೊತ್ತಾಗುತ್ತದೆ ಈ ಸಮಾಜಕ್ಕೆ. That is Inspector Sandeep.
ಸಂತಿಗೆ ಬಂದಾಗ ಭೇಟಿಯಾದೆವು ನನ್ನ ಗೆಳೆಯ, ಸಂತಿಗೆ ಬಂದಾಗ ಭೇಟಿಯಾದೆವು ನನ್ನ ಗೆಳೆಯ, ನೀರ ತರಿಸಿದಿ ಕಣ್ಣಾಗ ನನ್ನ ಗೆಳೆಯ, ಬೆಟ್ಟಂಗ ಇರತಿ ಊರಾಗ. ಜಾತ್ರೆಗೆ ಬಂದಾಗ ಭೇಟಿಯಾದೆವು ನನ್ನ ಗೆಳೆಯ, ಜಾತ್ರೆಗೆ ಬಂದಾಗ ಭೇಟಿಯಾದೆವು ನನ್ನ ಗೆಳೆಯ, ನೀರ ತರಿಸಿದಿ ಕಣ್ಣಾಗ ನನ್ನ ಗೆಳೆಯ ಬೆಟ್ಟಂಗ ಇರತಿ ಊರಾಗ.
ಯವ್ವ ಮಗಳ, ಬಾಜಾರಕ್ಕೆ ಹೋಗಿ ಗುಂಡನ ಒಂದು ನಾಲ್ಕು ಹಣ್ಣು ತಗೊಂಬ ಅಂದ್ರ ಬಾಳೆಹಣ್ಣು
ಆಯ್ತಪ್ಪ, ತರ್ತೀನಿ.
ಎಲ್ಲ ಮರ್ತು ಬಂದ್ರು ಬಾಳೆಹಣ್ಣು ಮಾತ್ರ ಮರ್ತು ಬರಬೇಡವ್ವ.
ಯಾಕೆಪ್ಪ?
ಹತ್ರದಿಂದ ಒಂದು ದೊಡ್ಡ ಕೆಲಸ ಐತಿ ಅವ್ವ.
ಅಂತದೇನ್ ದೊಡ್ಡ ಕನಸು ಹೇಳಪ್ಪ ನನಗಟ.
ಹೇಳ್ತಾನಂದ್ರೆ ಅವ್ವ, ನಿಮ್ಮ ಅವ್ವಾಗ ಒಂದು ಕೆಟ್ಟ ಚಟ ಇತ್ತು. ರಾತ್ರಿ ಮಕ್ಕೊಂಬಂದು ಬಾರದಾಗ ರಾತ್ರಿ 1 ಗಂಟೆಗೆ ಬಾಳೆಹಣ್ಣು ಏರಿ ಮರ್ತು ಬಂದಂದ್ರ ಅಕ್ಕಿ ತಿನ್ನು ಚಟ ಭಾಳ ಐತಿ. ಅದು ಒಂದು ದಿವ್ಸ ಹಿಂಗಾತ್ವಾ, ಬಾಳೆಹಣ್ಣು ಮರ್ತು ಹೋಗೀನಿ. ಒಂದು ದಿವ್ಸ
ಹ್ಞೂ, ನೋಡಲ್ಲಿ.
ಮಕ್ಕೊಂಡಿನಿ ರಾತ್ರಿ ಬರಾಬ್ಬರಿ 1 ಗಂಟೆದಾಗ ಎದ್ದಾಕಿನ ನಂದ ತಗೊಂಡು ಇಟ್ಕೊಂಡ್ಬಿಟ್ರೆ.
ಹ್ಞೂ ಹ್ಞೂ. ಯಪ್ಪ, ಯಾಕೆ ನಮ್ಮವನ ಮ್ಯಾಗಂತಿ? ನಮ್ಮವ್ವ ಅಪ್ಪಟ್ಟು ಬಂಗಾರ ಇದ್ದಂಗ.
ಏ ನಿಮ್ಮ ಅವ್ವನ ಏನಂತಿದ್ದಿ ಗೊತ್ತೈತಿ?
ಆ ಹಿಂಗ ನಾ ಬ್ಯಾರೆ ಏನ ತಿಳ್ಕೊಂಡಿದ್ನಪ್ಪ.
ಹೆಬ್ಬಟ್ ಬೇ ಹೆಬ್ಬಟ್. ಹಾ, ನೀ ಏನ್ ಬ್ಯಾರೆ ತಿಳ್ಕೊತಿಲ್ಲವ? ತಿಳ್ಕೊತೀವ, ರಗಡೆ ತಿಳ್ಕೊತಿ ನಿಮ್ಮ ಅವ್ವನಂದ್ರ.
ಕಡದಳ? ಎಲ್ಲಿ ಕಡದಳಪ್ಪ?
ಏ ವ ಹೆಬ್ಬಟ್ ಕೊಡು ಯವ್ವ, ಹೆಬ್ಬಟ್ ಯವ್ವ, ಎಲ್ಲಿ ಕಡಿತಾಳ?
ಹಿಂಗ ಒಟ್ಟು ಬಾಳೆ ಅಂತ ತರ್ಬೇಕ ನಾವಾಗ.
ಹಾ, ಬಾಳೆಹಣ್ಣು ತೊಂಬೇವ.
ಆಯ್ತಪ್ಪ, ನೀ ಎಲ್ಲೇ ಹೊಂತ ಸಂತಿಗೆಂತಿ ಸೀರೆ ಪಾರಿ ತರ್ತನ ಅನ್ನಕತ್ತಿ, ಏನಾಯ್ತು?
ಈಗ ಸಾಯಂತಿ ಹೋಗಿ ಸೀರೆ ತೊಗೊಂಬರ್ತಾನಿವ.
ಯಪ್ಪ, ನಿನಗ ಸೀರೆ ತಿಳಿಯಂಗಿಲ್ಲ, ನಾ ಬರ್ತೀನಿ ನಡಿ.
ಏ ನಿನ್ನವ್ವನ ಸೀರ್ಯಾಗ ನಾ ಹೆಂತಿಂತ ಮುದಕಾಗಿದಾನ.
ಆ
16 ವರ್ಷ ಇದ್ದಾಗ ಎಟ್ಟೆಟ್ಟು ಸೀರೆ ಕೈ ಆಡ್ಸಿದ್ ನನಗ ಲೆಕ್ಕಿಲ್ಲವ.
ಅಂದ್ರೆ ಏನಪ್ಪ, ಸೀರೆ ಕೈಯಾಡ್ಸಿ ಜೋತ್ರದಾಗ ಜೋತ್ಕೊಂಡ್ ಬಂದೇನ?
ಏ ನಿನ್ನವ್ವನ ಜೋತಾಡು ಅವ್ವಲ್ಲ ಗಂಡದ ನೀವು ನಾನ. ನೀ ಒಂದು ಕೆಲಸ ಮಾಡ, ಈ ವರ್ಷ ಮದುವೆ ಮಾಡ.
ಏನಪ್ಪ
ಒಂದು ವರ್ಷದಾಗ ಅಂದ್ರೆ ಅವಳ ಜವಳಿ ಎರಡು ಮಕ್ಕಳ ಹಿಡಿದಕ್ಕಂದ್ರ ನೀ ಏನು ಹೆತ್ತಿ ಅದನ್ನ ಕೇಳ್ತ ಹೋಗ್.
ನಿನಗನ ನನ್ನ ಗಂಡ ಬೇಕ ಈಗ, ನಾ ಮಾಡಲೆಂಗ ಈಗ, ನನ್ನ ಲವರ್ ಬೇಕ ಈಗ, ನಾ ಮಾಡಲೆಂಗ ಈಗ, ನಾ ಮಾಡಲೆಂಗ ಈಗ, ನನ್ನ ಮಕ್ಕಳ ಬೇಕ ಈಗ, ನನ್ನ ಮಕ್ಕಳ ಬೇಕ ಈಗ, ನಾ ಮಾಡಲೆಂಗ ಈಗ.
ಹಾ ಮಾಡು ನಿನ್ನವನ
ನಿನ್ನವನು ಮುದಕ್ಕಾಗಿ ನಿನಗೇನ್ ಮಾಡ್ತಿ? ನನಗ ಒಂದು ಹುಡುಗನ ಹುಡುಕ್ಯಾಡಪ್ಪ, ಅವಳು ಜೋಳು ಎಲ್ಲ ಹಂದಿಗತಿ ಪುಟಕ್ ಪುಟಕ್ ಹಡ್ದ ಬಿಡ್ತೀನಿ.
ಹಡ್ಯಾಕ ನಿಮ್ಮ ಅವನ ಹಡ್ಯಾಕ ನೀ ಸಡ್ ಬಿಟ್ರೆ ಎಲ್ಲ 12 ಹಡ್ಯಾಕೆ ನಾನಿ.
ಓಕೆಪ್ಪ,
ಹ್ಞೂ ನಡಿತಾನೇವ ಬಾನಿ.
ಹೋಗ. ನೀನ್ ಅವನ ಬಾಚರ್ ಕೊನ್ಯಾಗ ಹುಟ್ಟಿದ ಹೋಗ. ಅಲ್ಲ, ಹೆಣ್ಣು ಹುಡುಕಾಡುವ ಮದುವೆ ಅಕ್ಕನಂತ ನನಗ ಗಂಡು ಹುಡುಕಾಡ್ದ ನೆಲೆ ಇಲ್ಲ, ಹೋಗತ್ತಾಗ ನಿನಗೆ ಯಾರು ಹುಡುಕಾಡ್ಬೇಕು? ರಮಯ್ಯ ವಸ್ತಾವಯ್ಯ, ರಮಯ್ಯ ವಸ್ತಾವಯ್ಯ, ರಮಯ್ಯ ವಸ್ತಾವಯ್ಯ, ರಮಯ್ಯ ವಸ್ತಾವಯ್ಯ, ತೆರೆ ದಿಲ ತುಜ ಕೊದೆಯ ಮನೆ ದಿಲ ತುಜ ಕೊದೆಯ, ತೆರೆ ದಿಲ ತುಜ ಕೊದೆಯ ಮನೆ ದಿಲ ತುಜ ಕೊದೆಯ, ರಮಯ್ಯ ವಸ್ತಾವಯ್ಯ, ರಮಯ್ಯ ವಸ್ತಾವಯ್ಯ, ರಮಯ್ಯ ವಸಾವಯ್ಯ ರಮಯ್ಯ ವಸಾವಯ್ಯ, ತೆರದಿಲ ತೆಜಕೊದೆಯ ಮನದಿಲ ತೆಜಕೊದೆಯ, ತೆರದಿಲ ತೆಜಕೊದೆಯ ಮನದಿಲ ತೆಜಕೊದೆಯ.
ಕಾಪೆಲೆ ಬೇಕೇನ್ರಿ ಕಾಪೆಲೆ? ಈ ರೈತಿ ಇತ್ಲಾಗ ಬರಾತಾಗಪ್ಪ, ಎತ್ಲಾಗ ಹೊಂಟಾಗ ಕೇಳೇ ಬಿಡ್ತಾನ.
ಎತ್ಲಾಗ ಹೊಂಟಿನಂದ್ಯಾ? ಬಜಾರ್ಕ್ ಹೊಂಟೀನಿ.
ಹಿಂಗ ನೀವು ವಯ್ಯಾರ ಮಾಡ್ಕೊಂಡ ಹೋಗುದ್ ನೋಡಿದ್ರ ಎಲ್ಲಾರ ಗಂಡ ನೋಡಕ್ ಹೊಂಟಾಳ ಮಾಡಿನ.
ಗಪ್ ಎಲ್ಲಾರ ತುರುಕಿ ಗಿಗ್ ಸತ್ತಿ ಹಾಕ್ತಾರ ಹಗರಕ. ಎಲ್ಲಿ ಹೊಂಟಿ? ಹಾ, ಬಜಾರ್ಕ್ ಹೋಗಿ ಕಾಯಿಪಲ್ಲೆ ತರಕ್ ಹೊಂಟೀನಿ.
ಕಾಯಿಪಲ್ಲೆ ಎಲ್ಲ ನನ್ನ ಕಡೆನ ಐತ್ ತೋರ.
ನೀನು ಕಾಯಿಪಲ್ಲೆ ನನ್ಗೆ ಬ್ಯಾಡಪ್ಪ.
ಏ ಏನು ಉದ್ದ ಕೈಯಾಗ ಹಿಡಿದ್ರ ಕೈ ತುಂಬು ಅಂತ ತಂದನ್ ತೋರ ಇವತ್ತ.
ಹೋಗಪ್ಪ ಬರೇ, ಹೋಗಪ್ಪ ಬರೇ. ನೀನು ಉದ್ದು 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 ಇರ್ತಾವ ನಾವು ಅಲ್ಲ.
ಗೆಣಸ ಐತಿ ಗೆಣಸ, ಕುಡಿಕ್ಯಾಗ ಹಾಕಿ ಕುದಿ ಸ್ವಾಮಿ ಬಾಯಾಗ ಇಟ್ಕೊಂಡ್ರ 3 ದಿವಸ ಈ ಮದನ್ ಮಾವನ್ ನೆನಸ್ಬೇಕ.
ಕುಡ್ಕ್ಯಾಗ ಹಾಕಿ ಯಪ್ಪ, ನಿನ್ ಹೀರೆಕಾಯಿ ಯಾವು ಇವು ನನಗೆ ಏನೂ ಬೇಡ, ಬರೀ ನನ್ನ ಉದ್ದಕ್ಕ ಇರ್ತಾವ. ಒಮ್ಮೆ ಕುಡಿಕ್ಯಾಗ ಹಾಕಿ ಕೂಸಿದ್ರ ದೋಸ್ತ, ಒಮ್ಮೆ ಹಾಕಿ ನನ್ನ ಕುಡಿಕೆ ಒಳಗ್ ಕರ್ಬಿದ್ದು ಹೋಗಿರ್ಬೇಕು ನಿನ್ನ ಗೆಣಸು. ಎಲ್ಲಿ ಬರ್ತಾನ? ನಾನ ಬರ್ತೀನಿ ಬಾ. ಬಾರೋ, ನನಗೇನಾಗೈತಿ ಬಾ.
ಏನು ಚಂದ ಹುಡುಗಿ ನಿನ್ನ ಮೈಯ ಬಣ್ಣ, ನಾಡ ತನ್ನ ನಾಗರ ಬಣ್ಣ ಏನ ಚಿನ್ನ.
ಹೌದಾ? ಸರ್ಸ.
ಏನು ಚಂದ ಹುಡುಗಿ ನಿನ್ನ ಮೈಯ ಬಣ್ಣ, ನಾಡ ತನ್ನ ನಾಗರ ಬಣ್ಣ ಏನ ಚಿನ್ನ.
ಹೌದಾ?
ಇಟ್ಟೇನೆ ನಿನ್ನ ಮ್ಯಾಲ ನನ್ನ ಕಣ್ಣ,
ಹೌದು,
ಇಟ್ಟೇನೆ ನಿನ್ನ ಮ್ಯಾಲ ನನ್ನ ಕಣ್ಣ. ಆನ್ ಆನ್
ಬರ್ತೀನಿ ಅಂದಿದ್ದೆ ಆಯ್ತಾರ, ಬೆಳತನ ನಿಂತಿಲ್ಲ ಶನಿವಾರ, ಎಲ್ಲಕ್ಕ ಹೋಗಕ್ಕೂ ತಯಾರ, ಬಂಡಿ ಹುಟ್ಟೋ ಚಕಮಾರ, ಉದ ಉದ ಅಂಡೋತ ಮಂಗಳಾರ ಭಂಡಾರ ಅರ್ತನ ಶುಕ್ರಾರ, ಉದ ಉದ ಅಂಡೋತ ಮಂಗಳಾರ ಭಂಡಾರ ಅರ್ತನ ಶುಕ್ರಾರ, ಬರ್ತೀನಿ ಅಂದಿದ್ದೆ ಆಯ್ತಾರ, ಬೆಳತನ ನಿಂತಿಲ್ಲ ಶನಿವಾರ, ಎಲ್ಲಕ್ಕ ಹೋಗಕ್ಕೂ ತಯಾರ, ಬಂಡಿ ಹುಟ್ಟೋ ಚಕಮಾರ, ಉದ ಉದ ಅಂಡೋತ ಮಂಗಳಾರ ಭಂಡಾರ ಅರ್ತನ ಶುಕ್ರಾರ, ಉದ ಉದ ಅಂಡೋತ ಮಂಗಳಾರ ಭಂಡಾರ ಅರ್ತನ ಶುಕ್ರಾರ.
ಲವ್ ಮಾಡಬೇಕ ಹುಡುಗರಿ ಜೀವನದಾಗ ಲವ್ ಮಾಡಬೇಕ ಗೆಳತಿ ಜೀವನದಾಗ ಲವ್ ಮಾಡಬೇಕ ಹುಡುಗಿ ಜೀವನದಾಗ ಲವ್ ಮಾಡಬೇಕ ಗೆಳತಿ ಲವ್ ಲವ್ ಮನಸ್ಸು ಮನಸ್ಸು ಕೂಡತಾವ ಕೈಯೊಳಗ ಇದ್ರ, ಮನಸ್ಸು ಮನಸ್ಸು ಕೂಡತಾವ ಕೈಯೊಳಗ ಇದ್ರ.
ಹೌದಾ? ಹೌದಾ?
ಲವ್ ಅಂತ ಗೆಳತಿ ಹೊಡೆಯ ಬ್ಯಾಡಕಾಕಿ, ಲವ್ ಅಂತ ಗೆಳತಿ ಹೊಡೆಯ ಬ್ಯಾಡಕಾಕಿ, ಲವ್ ಅಂತ ಗೆಳತಿ ಹೊಡೆಯ ಬ್ಯಾಡಕಾಕಿ, ಯವ್ವಂತ ತಲೆಯ ಕೆಡಿಸಿ ಹೊಡಿಯ ಬ್ಯಾಡ ಗಿರ್ಕಿ.
ನೋಡಲ್ಲಿ ಇಲ್ಲಿಗೆ ಬಂದ್ ನೋಡು.
ಹಣ್ಣು ಬೇಕನ್ರಿ ಹಣ್ಣ, ಮಾವಿನ ಹಣ್ಣು, ಬಾಳೆಹಣ್ಣು, ಪ್ಯಾರ್ಲಣ್ಣ, ಯಾರಿಗ್ ಬೇಕು ಅವ್ರು ದಾಡ್ದಾರ ಬರ್ರಿ, ಪಟ್ ಪಟ್ ಅವ್ರು ಸಸ್ತಾಗ ಮಸ್ತ್ ಮಾಲ.
ಹಣ್ಣು
ಬರ್ತೀರೇನ್ರಿ?
ಎದಕ್ಕ ಕೇಳಾಕೋ?
ಹಣ್ಣು ಹಣ್ಣು ಅನ್ನತ್ರಿ ನೋಡ್ರಿ, ಹಣ್ಣು ಬಂದ ನೋಡ್ರಿ.
ಅಯ್ಯ ಇಲ್ಲಿಗೆ ಬಂದ. ಓ ನೀವು PDO ಸಾಹೇಬ್ರಲ್ಲೇನ?
ಪೀಳಿ ಸಾಯಿಬಾಲ ರೈತಿಗೆ ಹಣ್ಣು ಮಾರು ಮಣಮತ್ ಮಾವ ಅಂತ.
ಹೌದಾ, ನನಗೂ ಹಣ್ಣನ್ನ ಬೇಕಾಗ್ಯಾವು.
ಅದೇ ಐತೆ ರೈತಿ, ನಿನಗೆ ಯಾವ ಹಣ್ಣು ಬೇಕು ಹೇಳ.
ಬಾಳೆಹಣ್ಣು ಐತೆನ? ಕೇಳವ್ರು ಯಾರು ಅಂತ ಹೇಳ್ತೀನಿ ನೋಡ್ರಿ. ಇವ್ರ ಪರಿಚಯ ಭಾಳ ದಿನ ಆಯ್ತು ಹಾಗೆ. ಇವರು ಮನ್ಮಂತ ಅಂತ. ಏ ಹೋಗ್ಲಿ ಮನ್ಮಂತ, ನಿನ್ನ ಹತ್ರ ಎಂತೆಂತವದಾವ ಹಣ್ಣು ನೋಡುನು.
ಏ ರತಿ, ನನ್ನಂತಕ್ ನೀ ಯಾವ್ಯಾವ ಹಣ್ಣು ಬೇಕು ಹೇಳ, ಎಲ್ಲ ಅದಾವ.
ಓಹೋ ಹೋ, ಆ ಕೆಲ್ಸ ಬಿಟ್ಟು ಈ ಕೆಲ್ಸಕ್ಕೆ ಚಾಲೂ ಮಾಡಿದ್ರಿ. ಹೋಗ್ಲಿ, ಬಾಳೆಹಣ್ಣು ಕೊಡ್ ನೋಡುನು.
ತೋರ ರತಿ, ತಗೋ ಇವ ನೋಡ ನನ್ನ ಹಣ್ಣ.
ತಗದ್ ತೋರ್ಸು, ತಗದು ತೋರಿಸು.
ಏನ ಅದು ತೋರ್ಸು ತಗದ
ಬಾಳೆ ಬುಟ್ಟಿಯಾಗಿನ ಬಾಳೆಹಣ್ಣು.
ತಗೋರ ತಗೋ.
ಮನ್ಮಂತ, ಏನೋ ನಿಂದು ಇತಿಹಾಸದಾಗ ಇಂತಿಂತ ಬಾಳೆಹಣ್ಣು ನೋಡಿಲ್ ಹೋಗುನ.
ಏ ಏ ಏ ಹಿಚ್ಚುಕ ಹಿಚ್ಚುಕ ಬೇಡ.
ಏನ್ ಏನ್ ದಪ್ಪ ಐತಿ ಓ ಇದು, ಏನ್ ಉದ್ದ ಐತಿ.
ಏ ಏ ರತ್ತಿ
ನಾನು ಮಾತಾಡಕರ ಬಿಡಾಕೋ.
ಮಾತಾಡ.
ಏನ್ ಉದ್ದ ಐತಿ ಓ ನಿನ್ನ ಬಾಳೆಹಣ್ಣ ಅಂತೀನಿ. ನನ್ನ ಜೀವನದಾಗ ಇದ ಫಸ್ಟ್ ಟೈಮ್ ನಾನು ನೋಡಿದ್ದು. ಆದ್ರೂ ಭಾರಿ ಐತಿ ನಿನ್ನ ಬಾಳೆಹಣ್ಣ. ಹೆಚ್ಚಿಗೆ ನೋಡ್ಬೋದನ?
ಏ ಏ ರತಿ ಹಿಚ್ಚುಕ ಬೇಡ, ಜಿಗಿತೈತೆ.
ಏನ್ ಜಿಗಿತೈತಿ ಓ ಮನ್ಮಂತ ಅದ.
ಅದಾನ ಬಾಳೆ ನಿನ್ ರಸ ಹಿಂದೆ.
ಏ ಮರ ಎಷ್ಟು ಮೆತ್ತಗೈತಿ ಓ ನಿಂದು ಅಂತೀನಿ. ಏನೋ ಇದು ನಮಗ್ ಪೂರಟ ಆಗಂಗಿಲ್ಲ, ಬಿರುಸ ಇರ್ಬೇಕಪ್ಪ ನಮಗ.
ಏ ಏ ಗಡಬಡ ಮಾಡಬಾರ್ದ ರತಿ, ನಿನಗಾಗಿ ಅಂತ ಬೇಡಕ್ಕೆ ಇಟ್ಟಿದನ, ಮ್ಯಾಗಿಂದ ಬೇಡ ತಳಗಿಂದ ಬೇಡ, ನಡ್ಕಿಂತ ತಗೋ ಬಿರ್ಸಂದ ಹಣಿಗೈತೆ.
ಏ ಹೋಗ್ಲಿ, ನೀನು ಕೊಡವ, ನಾ ಮುಂದಿನ ತಾರೀಕು ಹೋಗ್ಲೇವ.
ಏ ಏ ಏ ರತಿ ಗಡಬಡ ಮಾಡಿ ವ್ಯಾಪಾರ ಹಾಳು ಮಾಡ್ಬೇಡ. ತಗೋ ಒಂದ್ ಹಣ್ಣು ಐತೆ 50 ರೂಪಾಯಿ ಅಂತ.
ಏ ನಿನ್ ರೇಟ್ ಭಾಳ ಆಗತ್ತ, ಬ್ಯಾಡ ನನಗ.
ಏ ಏ ಹಂಗ ಹೋಗ್ಬೇಡ, ರೊಕ್ಕ ಕೊಡ್ಲಿಕ್ಕೆ ಇರುವಾಡೈತಿ, ಬೋಣಿಗೇರಿ ಮಾಡಬೇಡ.
ಮತ್ತ್ಯಾಕ ತಡ, ಅದನ್ನ ನೋಡಿ ಇದನ್ನ ಕೊಡ್ತೀನಿ ಬಾ. ಹೊಡಿ.
ಚುಕ್ಕಿ ಚುಕ್ಕಿ ಬಳೆಯಕ್ಕ ಬರ್ತಾಳ ಪೇರಿ, ಗಲ್ಲಕ್ಕ ಬೀಳ್ತಾವ ಡಿಂಪಲ ಬಾರಿ.
ಹೌದು
ಚುಕ್ಕಿ ಚುಕ್ಕಿ ಬೀಳ್ತಾವ ಡಿಂಪಲ ಬಾರಿ, ಗಲ್ಲಕ್ಕ ಬೀಳ್ತಾವ ಡಿಂಪಲ ಬಾರಿ. ಹೋರಿ ನಾವು ಬಾಳ ಹೋರಿ, ನಾವು ಬಾಳ ಹೋರಿ. ಚುಕ್ಕಿ ಚುಕ್ಕಿ ಬರ್ತಾಳ ಪೇರಿ, ಗಲ್ಲಕ್ಕ ಬೀಳ್ತಾವ ಡಿಂಪಲ ಬಾರಿ.
ಹೌದಾ?
ಚುಕ್ಕಿ ಚುಕ್ಕಿ ಬಳೆಯಕ್ಕ ಬರ್ತಾಳ ಪೇರಿ,
ಹೌದಾ? ಹೌದಾ? ಎಲ್ಲಿ ಹೋದ್ ನಮ್ಮಪ್ಪ?
ಹೋಗಿರ್ಬೇಕು ಹಾಳ ಹಿಡ್ಸಿ ಮಗ.
ಏಯ್ ಅನ್ಬೇಡ ಯಾಕ?
ಇನ್ನು ವಯಸ್ಸೈತು ಹಂಗಾರ ಇರ್ತಾನ.
ಬತ್ ಬತ್ ಅಪ್ಪ ಬತ್ತು ಅಪ್ಪ ಬತ್ತು ಅಪ್ಪ ಬತ್ತು. ಅಪ್ಪ. ಏಯ್ ನನ್ನ ಗೆಳೆಯ ನನ್ನ ಗೆಳೆಯ ನನ್ನ ನೋಡಿ ನಿನ್ನಗತಿ, ನನ್ನ ಗೆಳೆಯ ನನ್ನ ಗೆಳೆಯ ನನ್ನ ನೋಡಿ ನಿನಗತಿ, ಹಳೆ ಗೆಳೆಯ ಹಳೆ ಗೆಳೆಯ ನನ್ನ ನೋಡಿ ನಿನಗತಿ, ಓಣಿ ಹಿಡದ ನಾವಂಟಾಗ ಅಲ್ಲ ಹೊಡೆಯ ನಿಂತ ಕಿಟಕ್ಯಾಗ, ಓಣಿ ಹಿಡದ ನಾವಂಟಾಗ ಅಲ್ಲ ಹೊಡೆಯ ನಿಂತ ಕಿಟಕ್ಯಾಗ, ಮನಸಾತು ನಿನ್ನ ಮ್ಯಾಲ ತ್ರಾಸಾತು ನನಗೀಗ, ಮನಸಾತು ನಿನ್ನ ಮ್ಯಾಲ ತ್ರಾಸಾತು ನನಗೀಗ, ನನ್ನ ಗೆಳೆಯ ನನ್ನ ಗೆಳೆಯ ನನ್ನ ನೋಡಿ ನಿನಗತಿ, ಹಳೆ ಗೆಳೆಯ ಹಳೆ ಗೆಳೆಯ ನನ್ನ ನೋಡಿ ನೀನಗತಿ, ಓಣಿ ಹಿಡದ ನಾ ಹೊಂಟಾಗ ಅಳ ಒಡತೆಯ ನಿಂತ ಕಿಟಕ್ಯಾಗ, ಓಣಿ ಹಿಡದ ನಾ ಹೊಂಟಾಗ ಅಳ ಒಡತೆಯ ನಿಂತ. ಎಲ್ಲಿ ಹೋಗಿದ್ಯೋ ನೀನ್? ಅವನು ಯಾರ ಹುಟ್ಟಿದ್ದ?
ಏ ನಿಮ್ಮವು ನೀವು ಮಾಡಿ ಏನು ಪುಣ್ಯಾತಿ.
ನಿನ್ನ ಅವನ ಬಾಚಲ್ ಕುಣ್ಯಾಗ ಹುಟ್ಟಿದ್ದ. ನಾ ದೂರ ನಿಂತು ಕುಣ್ಯಾಕ್ತೇನೆ ಪಾಪ.
ಅಲ್ಲೇ ಈ ಮಕ್ಕಳ ಬರಬರಿ ಇಲ್ಲೇವ. ಅವ ಕೆಂಪು ಲೈಟ್ ಹಾಕಿದಾಗ ಗಾಡಿ ತರ್ತಾನ, ಹಸಿರು ಲೈಟ್ ಹಾಕಿದಾಗ ಗಾಡಿ ಬಂದ್ ಮಾಡ್ತಾನ. ಮತ್ತು ಇವ ಅದಾನಲ್ಲ, ಅಲ್ಲಿ ಮಿಂಟ್ರಿ ಏರಿಯಾ ಐತಿ, ಅಲ್ಲಿ ಹೋದಾನ ಕಲ್ಲು ವರ್ಷ ಬರ್ತಾನ. ಒಂದು ದಿವ್ಸ ನೋಡ್ರಿ ಇದು ನೋಡಿಲ್ಲ ಅವನ. ಈ ಮಕ್ಳು ಏನು ಮಾಡ್ಯಾವ, ಈ ಬರೇ ಮಕ್ಳು ಬರೇ ಇವ್ರು ಹಿಂಗ ಇಲ್ಲಿ ಎಟ್ ಬಂದಾರ ಹಿಂಗೆ ಹೊಸ ಹಂಗೆ ಹಾಕೊಂಡ್ ಬರ್ತಾರ. ಅಲ್ಲಿ ಹಾರು ಹಾಫ್ ಚಡ್ಡಿ ಅದು ಒಳಗಿನ ಇದನ್ನ ಹಾಕೊಲೇವ ನಿಕ್ಕರ್ ಅವ್ರು. ಅಂಥದ್ದು ನೋಡಿ ಬಿಟ್ಟಿನಿ ಅವ್ನ ಅವ್ರನ್ನೆಲ್ಲ. ಇಂಥ ಮಕ್ಳು ಇವ್ರು.
ನಿನ್ ನೋಡು, ಅವ್ರದ್ದು ನೀ ಯಾಕೆ ನೋಡಕ್ ಹೋಗಿದ್ಯೋ? ನಿನ್ನ ಅವನು ಎವ್ರ ಹುಟ್ಟಿದ್ದ
ಯವ್ವ ನಾ ದಿನ ನೋಡಿ ನೋಡಿ ಹಿಂಗಾಗಿದ್ದಾನೆ ಯವ್ವ ಅವ್ರ ಕಡೆ. ಅದಕ್ಕಾಯ್
ಅಂದ್ರ ನೀ ಏನ್ ಅವ್ರಿಗೆ ಬೆಣ್ಣ ಹತ್ತಿ ಏನ್?
ಹ್ಞೂನವ್ವ. ಮತ್ತೆ ಈಗ
ನಿನ್ನ ಅವನ ಅಣಬೇಡ, ಹೆಂಗ ತಿಳ್ಕೊತಾರ ನಿನ್ನ?
ಏ ನಮ್ಮ ಮನೆ ಗತಿ ಇಲ್ಲ ಅವಂಗ, ನಮ್ಮ ಮನೆ ಗತಿ ಇಲ್ಲ ಮಂಗ್ಯಾನ ಮಗ ಅವಂಗ.
ನಿನ್ನ ಅವನು ಈಗ ಗಂಟು ಬಿದ್ದಾರಂದ್ರೆ ಹಂಗ ಮಾಡ.
ಅಪ್ಪ ಯಾರಂತ ತಿಳ್ಕೊಂಡಿ ಅಪ್ಪಾಜಿ? ಇವ ಕೈಪಲ್ ಮರು ಮದನ್ ಅಂತ, ಇವ ಬಾಳೆಹಣ್ ಮರು ಮನ್ಮಂತ ಅಂತ. ಆದ್ರೂ ಏನ್ ಮಾಡಕ್ ಬರಂಗಿಲ್ಲಪ್ಪ, ನಾನ ಮಾಡ್ಬೇಕು ಇವತ್ತರ್ನ. ಬರೀ ಅಳಗ್ಯಾಡ್ತಾ ಹೊರತಾಗ ಏನ್ ಕೆಲಸ ಇಲ್ಲ. ಯಾಗ ಯಾ ಮಾಮ, ಅವ್ರ ಮಾಮನ ಅವ್ರ ಕೈ ಸಿಗುವಲ್ಲ. ಅಪ್ಪಾಜಿ ಯಾರ ತಿಳ್ಕೊಂಡಿವ್ರು?
ಓ ಯವ್ವ, ಯಾರವ್ವ?
ನಿನ್ನ ಹಳೆಯಾರ ಅಲ್ಲ ಇವ್ರು, ನನ್ನ ಗೆಳೆಯರ.
ಹಾಂ, ಇಂದ ಗೆಳೆಯಾರವ, ನಾಳೆ ಅಳ್ಯಾರ, ಅಚ್ಚಿನಾರ್ದ ಮನಿ ತೊಳ್ಯಾರ.
ಹಾ ಹಳೆಯಾರ ಲವರ್. ಹಾ ಆಮ್ಯಾಗ ಲವರ ಕಡೆ ಕೋಡ್ ಹೋಗು.
ಹಾಂ, ಇಂಥ ಏ ನೀನು ಹಂಗದ ಅಂದಿ. ಮತ್ತೆ ಈ ಮಕ್ಕಳು ಬೆಳಕಾಗ ಮತ್ತೆ ಅದಕ್ಕೆ ಗಂಟು ಬೀಳ್ತಾರ ಮಕ್ಕಳು ಇವ್ರು.
ಹಾ
ನಾಟಕ ಮಾಡ್ಲಿ ಇವ್ರು.
ಎಲ್ಲಿ ಗಂಟು ಬೀಳ್ತಾವ ಇತ್ರತಕ್ಕೆ? ಏನೈತೆ ಅಂತ ಗಂಟು ಬೀಳ್ತಾವ?
ಎಲ್ಲ ಮುಗಿತಲೇವ. ಇನ್ನೊಂದು ತಾಸು ಅಟ್ಟ ನೋಡಿಕೆ ನಿಂದ್ರವ ಇವ ಎಲ್ಲ ತೆಕ್ಕಿ.
ಈಗ ಹೇಳಿಲ್ಲ ಒಂದ ಮಾತ್, ನಾನ ಮಾಡ್ಬೇಕು ಇವತ್ರನ್ನೆಲ್ಲ.
ಏ ನೀನ ಮಾಡ್ಬೇಕವ.
ಅಲ್ಲ ಕೈ ಹಿಡಿ ಡ್ಯಾನ್ಸ್.
ಹ್ಞೂ ಯವ್ವ, ಇವನು ಮಾಡ್ಯವ ನೀನು ಮಾಡಿ.
ಆದ್ರೆ ಏನ್ ಕೆಲಸ ಇಲ್ಲಪ್ಪ.
ಹಾಂ.
ಯಾ ಕುಡ್ಡ ನೀನು?
ಆತೋರ ಮಾಡ್ತ ಮಾಮ ನಿನ್ನ ಮಗಳತಿ ಬಾರಿ ಪೀಸ, ನೋಡಾಕ ಬಂದಾಗ ಇತ್ತ ಸಣ್ಣ ಕೂಸ.
ಹೌದಾ? ಹೌದಾ?
ಏನಿಲ್ಲ.
ಹೌದಾ?
ಏನಿಲ್ಲ, ಏನಿಲ್ಲ, ನನ್ನ ನಿನ್ನ ನಡುವೆ ಏನಿಲ್ಲ.
ಜಾರ್ಸ ಹೊಡೆ ಹೊಡೆ ಕಟ್ಟಿ.
ಪುಣ್ಯ 2000 ಪುಣ್ಯ ಪುಣ್ಯ. ಯವ್ವ ಸಾಕ್ ನಡಿ, ಹೋಗು ನಡಿ, ಮಕ್ಳು ಸಾಕಾರೋ ನಡಿ, ಹೋಗೋಣ ಮನಿಗೆ ಹೋಗು ನಡಿ, ನಾವು
ಯಪ್ಪ ಗೊತ್ತಾಗೈತಪ್ಪ, ಹೋಗುನು ಬರ್ಲ್ಯಾ?
ನಡಿಯವ.
ಅಂದ್ರು ಅರ್ಶಿ ಮಗನ ಬರ್ತಾನ ಮಗ.
ನನಗೂ ಮಾಡಿದಂಗ ಹುಡುಗಿ ನೀ ಮೋಸ,
ಸಾಕ್ ಕೊಡ್ರಿ ಮಕ್ಕಳೇ, ನಿಮ್ ಕುಡಿಯಾಕಲ್ಲ ಸುಳ್ಳ.
ಯಾರ ನಿನಗೂ ಮಾಡಬೇಕ, ಯಾರ ನಿನಗೂ ಮಾಡಬೇಕ. ಮಾಡಿದಂಗ ಹುಡುಗಿ ನೀ ಮೋಸ, ಯಾರ ನಿನಗೂ ಮಾಡಬೇಕ, ಯಾರ ನಿನಗೂ ಮಾಡಬೇಕ.
ಯವ್ವ ನೀರ್ ತಂದು ಕೊಡ್ ನಂಗೆ.
ಕಿತ್ತಾಗ ಬಂದ ಕೊಡಲಿಲ್ಲ, ಕೊಡಲಿಲ್ಲ, ಅಂತ ಕಲ್ಲ ಮನಸ ಕಲ್ಲ ಕರಗುವಂತ ಮಾತ ಹೇಳುವುದಿಲ್ಲ, ಈಗಿಲ್ಲ ಮನಸ್ಸಿಗೆ ಸಗತ. ಕಿತ್ತಾಗ ಬಂದ ಕೊಡಲಿಲ್ಲ, ಕೊಡಲಿಲ್ಲ, ಅಂತ ಕಲ್ಲ ಮನಸ ಕಲ್ಲ ಕರಗುವಂತ ಮಾತ ಹೇಳುವುದಿಲ್ಲ, ಈಗಿಲ್ಲ ಮನಸ್ಸಿಗೆ ಸಗತ. ಮೋಸ ಮಾಡಿದ ಕಮಿಟಿ ಇರಬೇಕ, ಕೈಗೆ ಹ್ಯಾಂಗ ತೆಗಿಬೇಕ, ಕೈಗೆ ಹ್ಯಾಂಗ ತೆಗಿಬೇಕ. ನನಗ ಮಾಡಿದಂಗ ಹುಡುಗಿ ಮೋಸ, ಯಾರ ನಿನಗ ಮಾಡಬೇಕ, ಯಾರ ನಿನಗ ಮಾಡಬೇಕ, ಯಾರ ನಿನಗ ಮಾಡಬೇಕ.
ನಡೀತಿಲ್ಲ ನಡಿ. ನಾಯಕ ಸೆಟ್ಲ್ ಮುನಿ ಬಿಡ್ತೀನಿ
ಸುಮ್ಮ ಅಲ್ಲಿ ಹೋಗಿ ಹಿಂದಿಂದ ಯಾಕೆ ನೋಡ್ತಿ, ಇಲ್ಲೇ ಚಾಲು ಮಾಡನ್ನಿ.
ನಡಿಯವ, ನಡಿ ಹೋಗು ನಡಿ, ನಾವು ಯಾರ್ಯಾತ್ ನಡಿಯವ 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 ಸಟ್ ಬಿಡು ನಡಿಯವ.
ಬರ್ಲ್ಯಾ? ಟಾಟಾ.
ಮಗನ ಅಡಿಗೆ ಮಾಡಿ.
ಹೊರಗ ಎನ್ನ ಬನಿಟೆ, ಹೊರಗ ಬನಿಟೆ, ಒಳಗ ಎನ್ನ ಬನಿಟೆ, ನಡುವ ನನ್ನ ಮ್ಯಾಲ ಮನಸ್ಸ ಮಾಡಿದಿ, ಮೂರ ಬಟ್ಟೆ ಮಾಡಿ ಮನೆಯ ಹಿಡಿದದಿ, ಮೂರ ಬಟ್ಟೆ ಮಾಡಿ ಮನೆಯ ಹಿಡಿದದಿ. ಒಳಗ ಬನಿಟೆ, ಹೊರಗ ಎನ್ನ ಬನಿಟೆ, ಒಳಗ ಬನಿಟೆ, ಹೊರಗ ಎನ್ನ ಬನಿಟೆ, ನಡುವ ನನ್ನ ಮ್ಯಾಲ ಮನಸ್ಸ ಮಾಡಿದಿ, ಮೂರ ಬಟ್ಟೆ ಮಾಡಿ ಮೂಲೆ ಹಿಡಿದದಿ, ಮೂರ ಬಟ್ಟೆ ಮಾಡಿ ಮೂಲೆ ಹಿಡಿದದಿ.
ಕಡಿ ಕಡಿ.
ಪ್ರೀತಿಯ ಹಚ್ಚಿ ಮೋಸದ ಗಾಳಕ್ಕ ಕಾದು ಕುಂತಿ ದಡಕ ನೀನೇನಾ ಹಿಡಿಯದಕ ಪ್ರೀತಿಯ ಹಿಡಿಯ ಹಾಕಿದಿ ಮೋಸದ ಗಾಲಕ. ಕಾದು ಕುಂತಿ ದಡಕ ನೀನೇನಾ ಹಿಡಿಯದಕ. ಸಿಗಲ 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 ಸಿಗಲಂತಿ ಸಿಗತನದ ಮೇನಂತ. ಸಿಗಲ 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 ಸಿಗಲಂತಿ ಸಿಗತನದ ಮೇನಂತ.
ಅಜ್ಜ.
ಕೈಯ ಕೊಟ್ಟಿ ಒಬಕ ಮನಸ ಕೊಟ್ಟಿ, ಒಬಕ ಕೈಯ ಕೊಟ್ಟಿ ಒಬಕ ಮನಸ ಕೊಟ್ಟಿ. ಹುಡುಗರ ಯಾಕದ ಗಟ್ಟಿ? ನಂಬಿಸಿ ಮೋಸ ಮಾಡಿ ಪ್ರೀತಿ ಹೆಸರ ಕಳೆದೆಟ್ಟಿ, ನಂಬಿಸಿ ಮೋಸ ಮಾಡಿ ಪ್ರೀತಿ ಹೆಸರ ಕಳೆದೆಟ್ಟಿ. ತುಂಡಿ ತುಂಡಿ ಬಾರ ತುಂಡಿ, ಹಿರಿಯ ಬ್ಯಾಡ ಕಟ್ಟಿನ ಜಂಡಿ. ತುಂಡಿ ತುಂಡಿ ಬಾರ ತುಂಡಿ, ತಂದೆನ ನಿನಗ ಹೂವಿನ ದಂಡೆ, ದಿನ ಬರಬೇಡ ಹೂವಿನ ದಂಡೆ. ಕಾಕಿ ಇಟ್ಟಿದ್ದಾರೆ ನನ್ನ ಬಿಡದಾಳ. ಬಾಬಾರ ರಾಣಿ ಆಡೋಣ ತಿರುಪಣಿ, ಬಾಬಾರ ರಾಣಿ ಆಡೋಣ ತಿರುಪಣಿ. ಹಾಕ ಹಕ್ಕಿಗೆ ಕಾಳ, ನಾಳೆ ಬರ್ತಾವ ತನಕ ಜಗಳ. ಬೆಳೆಸಿದರ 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 ಒಂದೊಂದು ಅಗಳ. ನಾಳೆ ಬರ್ತಾವ ತನಕ ಜಗಳ, ನಾಳೆ ಬರ್ತಾವ ತನಕ ಜಗಳ ಜಗಳ.
ಯವ್ವ, ಸಾಕಾದವು.
ಯಪ್ಪ,
ನಮ್ಮ ಕೊಮ್ಮನ ಮಲ್ಲಪ್ಪ ಮಾವನ ಬೈಲಾರ ಕುಣದಿರ ಒಂದು ಲೆಕ್ಕರ್ ಹತ್ತೈತು. ಇಲ್ಲಕ್ಕ ನಮ್ಮ ಯಮಣಪ್ಪನ ಬೈಲಿ ಕಸೋಳೆ ರಮಣಪ್ಪನ ಬೈಲಿ ಕುಣದ್ರ ಮನೆಗೆ ಬಂದು ಕಾಸು ಏನು ಬೇಕಾದ್ರೆ ಮಾಡ್ತೀರಿ. ಈ ಮಕ್ಳ ಬಲ್ಲಿ ಏನೈತಿ? ನಡಿಯವ, ಹೋಗು ನಡಿ ನಾವು.
ನಿನಗೆ ಗೊತ್ತೈತಿಲ್ಲಪ್ಪ ನನಗಿಂತ ಮೊದಲು.
ಹ್ಞೂ, ನಾಡಿ ಸಾಕು, ನಡಿಯವ.
ಪಾಪ ಹಿಂಬಾಲ್ ಹೋಗಿ ಹೋಗಿ ಎಲ್ಲ ನೋಡೇ ಬಂದಿ ಬಾ ಯಪ್ಪ.
ನಡಿಯವ ನಡಿ.
ಮಾಸ್ ನಡಿ.
ಹೋಗ್ಲಿ ಮಗನ, ಹೋಗ್ ತಲಾಟಿ. ನಿನ್ನ ಮಾಡಿದಲ್ಲಿ ಗಲಾಟಿ, ನಿನ್ನ ಮಗಳಿಗೆ ಬೀಸ್ತನಲ್ಲಿ ಪ್ರೇಮದ ಲಾಟಿ. ಇದ ಈ ಮಂಟಪ ಒಳಗ ತಾಳಿ ಕಟ್ಲಿಲ್ಲ ಅಂದ್ರ ನನ್ನ ಹೆಸರು ಮನ್ಮತ ಅಲ್ಲಿ ಮಗನ. ಏ ಹನುಮಂತ, ಏ ತಮ್ಮ ಬರ್ಲಿ.
ಬಾ ದೋಸ್ತ್ ಬಾ.